ಬಿಸಿಲು ಬರೋ ಹೊತ್ತಿಗೆ ಒಂದಿಷ್ಟು ಕಡ್ಲೆಕಾಯಿ ಸುಲ್ದಿಕ್ಬೇಕು. ರಪ್ ರಪ್ಪನ ಸುಳಿಯನ್ ಇಲ್ಲ ಒಂದಿಟ್ಟು ಸೀಟ್ ಹಾಕ್ಸಪ್ಪಯ್ಯ ಸೀಟ್ ಹಾಕ್ಸಪ್ಪಯ್ಯ ತಣ್ಣಗಿರುತ್ತೆ, ಹಂಗೇನೆ ಕೂಕಮಕ್ಕಾಗಲ್ಲ ಮಧ್ಯಾಹ್ನದ ಹೊತ್ನಾಗ ಅಂತ ಹೇಳಿದ್ರೆ ನಮ್ಮ ಹುಡುಗ ತಲೆನೇ ಕೆಡಿಸಮಲ್ಲ ನೋಡು. ಹಂಗೇನೆ ಹೆಂಗ್ ಕಾದೈತೆ ಹಂಗೆ ಅವಾಗ ಹತ್ತು ಗಂಟೆಗೇನೆ. ಮೊದ್ಲು ಈ ಸರಿ ಆ, ಒಂದಿಟ್ಟು ಶೀತ ಯಾತನ ಹಾಕ್ಸಪ್ಪ, ಇಲ್ಲ ಚಪ್ರನಾದ್ರೂ ಹಾಕ್ಸಪ್ಪ ಅಂತ ಹೇಳ್ಬೇಕು. ಈಗ ಚಪ್ರ ಹಾಕ್ಸರೇ ಇಲ್ಲ. ಆ, ಅವಕ್ಕೆ ಗರಿ ಮತ್ತೆ ಗರಿ ತರಬೇಕು, ಗೊಳ ತರಬೇಕು, ವರ್ಷ ವರ್ಷ ಹೊಸ ಗರಿ ಹಾಕ್ಬೇಕು. ಅದ್ರ ಬದಲು ಶೀಟ್ ಹಾಕ್ಸೋದೇ ವಾಸಿ ಆತ್ತ.
ನಮ್ಮನ್ ಬರ್ಲಿ ಹೇಳನಿ, ಅವನಿಗೇನು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋದನು ಮತ್ತೆ ರಾತ್ರಿಗೆ ಬರ್ತಾನೆ. ನಾವಲ್ಲೇ ಇಲ್ಲಿ ಯಾತನ ಕೂಕೊಂಡು ಸಣ್ಣ ಪುಟ್ಟ ಹೆಂಗಸ್ರು ಮಾಡ್ಕೆಂಬದು ಒಳಗೆ ಯೋಟ ತಂತ ಕೂಕಮಕ್ಕಾಗುತ್ತೆ ಅಲ್ವೇ? ಸೆ ಅದ್ರಾಗೆ ಸೆಕೆಯಾಗೆ ಇನ್ಮೇಲಂತೂ ಕೂಕಮಕ್ಕಾಗಲ್ಲ ಬಿಸಿಲಿಗೆ. ಹಂಗೆ ಹೊರಗೆ ಒಂದಿಟ್ಟು ಯಾತನ ಶೀಟ ಗರಿನ ಪರಿನ ಹಾಕಿ ತಣ್ಣಗಿರುತ್ತೆ. ಇಲ್ಲಿ ಕೂಕೊಂಡು ಪಾತ್ರೆ ತೊಳ್ಕೊಬೋದು, ಬಟ್ಟೆ ಸೆಳ್ಕೊಬೋದು, ಯಾತವನ ಹಿಂಗೆ ಸೋಪು ಸೆದಿಯೋ ಯಾತನ ಸೋಸ್ಕೊಬೋದು. ಬರ್ಲಿ ಹೇಳ್ತೀನಿ, ಅವನಂತೂ ತಲೆನೇ ಕೆಡಿಸ್ಕೊಂಬಲ್ಲ. ಹಂಗೇನೆ ಯಾತಕ್ಕೆ ಬಿಡ ಮಾತಾ ಅಂತಾನೆ. ಇಲ್ಲೊಂದು ಮರ ಇತ್ತು, ಆವಾಗ ಏಟೋ ನೆರಳು ಬೀಳೋದು, ಆ ಮರನೂ ಕೊಡ್ದಾಕಿದ್ರತ್ತ. ಇವಾಗ ಏನು ಮಾಡ್ತಾರೋ ಏನು ಕತಿಯೋ. ಆದಷ್ಟು ಬೇಗ ಒಂದು ಈಟನ ಹಾಕಪ್ಪ ಮುಂದಕ್ಕೆ ಅಂತ ಹಾಕಿಸ್ಕೋಬೇಕು. ಯಾಕೆ ಮಹಾಲಕ್ಷ್ಮಿ ಕೂಕೊಂಡು ಒಬ್ಳೆ ಮಾತಾಡ್ಕೊಂತಿದ್ಯಾ? ಯಾಕೆ ಹಾಸನ್ ಕಡ್ಲಕಾಯಿ ಹಾಕ್ಯಂಡ್ ಕೂಕೊಂಡಿದ್ಯಾ? ಎಲ್ಲಿದ್ವಿ ಸನ್ ಕಡ್ಲಕಾಯಿ? ಈಗ ಕಡ್ಲಕಾಯಿನೇ ಸಿಗೋಲ್ಲಮ್ಮ ಅಂತಂದ್ರೆ ಯೋಸನ್ ಕಡ್ಲಕಾಯಿ ಹೊಯ್ಕೊಂಡು ಕೂಕೊಂಡಿದ್ಯಲ್ಲಿ, ಯಾಕೆ ಇವಾಗ ಕಡ್ಲಕಾಯಿ ಸುಲಿತಿದ್ಯಾ?
ಅಯ್ಯೋ, ಎಲ್ಲ ಒಂದಿವ್ಸ ಇದ್ವು, ಇನ್ನೇವ್ ದಿನ ಆ ಚೀಲ ಇಕ್ಕೊಂಡು ಕೂಕಮನಿ ಅಂತನ ಸುಲ್ದಿಕ್ಕಿದ್ರೆ ಬೀಜನಾದ್ರೂ ಇರ್ತವೆ ಅಂತ. ಆ, ಎಲ್ಲ ಒಂದ್ ಬುಡ್ಡಿಲಿ ಸೇರ್ಕೊಂಡೈತೆ. ಏನ್ ಮಾಡಾನಿ, ದಿನಾ ಪುಟ್ಟ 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 ಕುಡ್ದ್ ಕುಡ್ದು ಇಕ್ತೈತೆ. ಹಿಂಗೆ ಬಿಟ್ಟು ಇರೋ ಹೊಸ ತಿಂದಾಕ್ತೈತೆ ಅಂತ ಹೇಳಿ ಆ ಇಲಿಗೆ ಬೋನಿಕ್ಕಿ ಆತ ಬುಡ್ಡಿಲಿ ಸಾಯಿಸಿದ್ವತ್ತ. ಅದಕ್ಕೇನೆ ಆ, ಇದು ನಿಕ್ಕೊಂಡು ಒಟ್ಟು ಕಸ ಆಗುತ್ತೆ, ಸುಲ್ದು ಬೀಜ ಇಕ್ಕೆಮನ ತತ್ತರ ಮನೆ ಅಂತ ಹೇಳಿ ಇನ್ನೇನ್ ಶಿವರಾತ್ರಿ ಬರ್ತೈತೆ ಅವಾಗ ಟೊಮ್ಟೊ ಮಾಡಕ್ಕಾಗುತ್ತೆ ಅಂತ ಹೇಳಿ ಅದಕ್ಕೇನೆ ಸುಲಿಯಕ್ ಹಾಕೊಂಡೆ.
ರಾತ್ರಿ ಇನ್ನೂ ಎರಡು ದೂರ ಐತಲ್ಲೇ, ಇನ್ನೂ ಒಂದು ಹದಿನೈದು ದಿನ ಐತಮ್ಮಂಗೈತೆ, ಇವಾಗೆ ಕೂಕೊಂಡು ಸುಲಿತಿದ್ಯೇನು?
ಹೇಳಿದ್ನಲ್ಲಕ್ಕ, ಶಿವರಾತ್ರಿಗೆ ಅಂತೇನಲ್ಲ, ಒಂದ್ ಬುಡ್ಡಿಲಿ ಸೇರ್ಕೊಂಡು ಕಡಲೆಕಾಯಿ ಎಲ್ಲ ಕೊಟ್ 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 ಕಸ ಮಾಡೋದು. ಅದಕ್ಕೇನೆ ಸುಮ್ಮನೆ ಇಕ್ಕೊಂಡು ಅಷ್ಟು ಹುಳ ಆಗ್ತೈತೆ ಅಂತ ಸುಲ್ದಿಕ್ಕೆಮನ ಅಂತ ಸುಲಿತೀನಿ ಅಷ್ಟೇನೆ. ಶಿವರಾತ್ರಿಗೆ ಅಂತೇನಲ್ಲ, ಕಸ ಆಗುತ್ತೆ ಅಂತೇಳಿ ಸುಲ್ದಿಕ್ಕೆಂತೀನಿ. ಒಂದಿಷ್ಟು ಯಾಕನೋ ನಮ್ಮ ನಮ್ಮ ಅಮ್ಮನು ನಮ್ಮ ಅಪ್ಪ ಒಂದಿಟ್ಟು ನಿಪ್ಪಟ್ಟು ಮಾಡಮ್ಮ ಅಂತ ಅಂದ್ರು. ಮತ್ತೆ ಯಾತನ ಮಾಡಿಕೆರೆ ತಿಂತಾರೆ, ಅದಕ್ಕೂ ಆಗ್ತಾವಂತನ ಅದಕ್ಕೇನೆ ಸುಲಿಯನ ಅಂತ ಇದ್ವ ತಕೊಬಂದೆ.
ಯಾರು? ಗೌರಮ್ಮನ ಮಗಳು ಸೌಮ್ಯ ಆಗಳೆ, ಬಾರ ಮನೆ ಕುಕ, ಎತ್ತಾಗ ಇತ್ತಾಗ ಹೊರಟಿದ್ಯಾ?
ನೀನೇನಮ್ಮಯ್ಯ, ಯಾಕಮ್ಮ ಇತ್ತಗೊಳ್ತಿದ್ಯಾ ಸೌಮ್ಯ? ಬಾ ಉಣ್ ಬಾರೆ. ಏನಿಲ್ಲ ಅತ್ತೆ, ಅಪ್ಪಯ್ಯನ ಅಮ್ಮಯ್ಯ ಮನೆ ಕಟ್ಸೋದಕ್ಕೆ ನೀರ್ ಬಿಡಕ್ ಹೋಗ್ಯಾರೆ ಗಾಡಿಗೆಲ್ಲನ, ಅದಕ್ಕೇನೆ ಪಾಪ ಇನ್ನು ಎತ್ಕೊಂಡು ಹೋಗಿದ್ರಂತೆ. ಅಲ್ಲಿ ಸುಮ್ಮನೆ ಮಣ್ಣಾಗ ಉಳ್ಳಾಡ್ತಾನೆ, ಹೋಗಿ ಕರ್ಕೊಂಬ ಸ್ನಾನ ಮಾಡ್ಸನಿ ಅಂತ ಅದಕ್ಕೆ ಹೇಳ್ತು. ಆ, ಅದಕ್ಕೇನೆ ಏನ್ ಮಾಡೋಣ ಮನೆ ಕೂಕೊಂಡು ಅಂತ ಹೋಗ್ತಿದ್ದೆ. ಹೌದೇನು, ಬಾ ಮತ್ತೊಂದಿಟ್ಟು ಉಂಡೋಗೆ. ನಾವು ಸೊಪ್ಪಿನ ಹೆಸರು ಅನ್ನ ಮುದ್ದೆ ಮಾಡಿದೀವಿ, ಎಂತ ಚೆನ್ನಾಗೈತು ಹೊಲ್ದಾಗಳು ಸೊಪ್ಪು, ಹಂಗೇನೆ ಗ್ವಾದಿ ಸೊಪ್ಪಿನ ಬಸ್ಸರ್ ಮಾಡಿನಿ, ಆ, ಬೋಲು ಚೆನ್ನಾಗೈತೆ, ಬಾ ಉಣ್ಣು. ಬ್ಯಾಡತೆ, ಇವಾಗ ಗಂಗಾ ಅತ್ತಿಗೆ ಯಾತ ಪಲಾವ್ ಅಂತ ಮಾಡಿದ್ರು, ತಿನ್ಕೊಂಡ್ ಬಂದೆ, ನನ್ಗೇನು ಹೊಟ್ಟಸ್ತಿಲ್ಲ. ಬೇಕಿದ್ರೆ ನಾನೇ ಕೇಳ್ತಿದ್ದೆ, ಬೇಡ.
ಮಣೆ ಹಿಂಗೆ ಕೇಳ್ತೀನಿ ಅಂತ ಅನ್ಕೋಬೇಡ. ಇಷ್ಟು ದಿನ ಗಂಡನ ಮನೆಗಿದ್ದೆ, ಈಗ ಯಾಕೆ ಬಂದು ಇಲ್ಲೇ ಸೇರ್ಕೊಂಡಿದ್ಯಲ್ಲ? ನೀನು ಬಂದು ಎಷ್ಟು ದಿನ ಆತಮ್ಮ? ಒಂದು ಒಂದೂವರೆ ತಿಂಗಳು ಆಗ್ತಾ ಬಂತು. ಯಾಕೆ ಗಂಡನ ಮನೆಗೆ ಹೋಗಲ್ಲೇನು? ಇಲ್ಲೇ ಇರ್ತೀಯೇನು?
ಏನ್ ತಿಮ್ಮಜ್ಜಿ ಪಾಪ ಆ ಹುಡ್ಗಿನ ಹಂಗೆ ಕೇಳ್ತೀಯ? ಏನೋ ತವ್ರ ಮನೆಗೆ ಬಂದು ಒಂದ್ ಎರಡು ದಿನ ಇದ್ದೋಗಣ ಅಂತ ಇತ್ತೇನೋ, ಪಾಪ ಹುಡ್ಗಿನ ಹಂಗೇನೆ ಮುಖದ ಮೇಲೆ ಹೊಡ್ದಂಗ್ ಕೇಳ್ತಿದ್ಯಾ?
ನಾನೇನು ಕೇಳಬಾರ್ದು ಕೇಳಿದ್ನೆ? ಯಾಕೋ ಇವು ಇತ್ತೀಚೆಗೆ ಗಂಡನ ಮನೆಗೆ ಇದ್ದಾಳಲ್ಲ ಈ ಹುಡುಗಿ, ಮೊನ್ನೆ ಏನೋ ಗಂಡನು ಬಂದಿದ್ದಂಗಿದ್ದ, ಅವ್ರ ಜೊತೆಗೆ ಯಾರೋ ಇನ್ನೊಂದು ಹುಡುಗಿ ಬಂದಿತ್ತಲ್ಲ, ಆ ಹುಡುಗಿನೇ ಇನ್ನೊಂದು ಮದುವೆ ಮಾಡಿದಿ ಅಂತಲೇ ನಮ್ಮ ನೀನು ಗೊತ್ತಿರೋರೆ ಅಂತಲ್ಲೇ ನಿಮ್ಮ ರಿಲೇಷನ್ನಾಗೇನೆ ನಿನ್ನ ಗಂಡಂಗೆ ಇನ್ನೊಂದು ಮದುವೆ ಮಾಡಿದಿ ಅಂತೆ. ಮೊನ್ನೆ ಬಂದಾರ ಅವರೇ ಅಲ್ವೇನೆ? ಯಾತ ಸ್ಕೂಟಿಯಾಗ ಬಂದಿದ್ರಲ್ಲ ಅವರೇ ಅಲ್ಲೇ ನಮ್ಮಯ್ಯ?
ಅಯ್ಯೋ, ಈ ತಿಮ್ಮಜ್ಜಿ ಸುಮ್ಮನೆ ಏನು ಒಂದೇ ಸುಮ್ಮನೆ ಕೇಳ್ತಾವಳೆ ಸೌಮ್ಯನ. ಪಾಪ ಅವ್ರ ಸಂಸಾರದ ವಿಚಾರ ಏನಿತ್ತೋ ಏನೋ, ಈ ಅಜ್ಜಿ ಸುಮ್ ಕುಕಮಕ್ಕಾಗಲ್ಲೇನೋ ಬಾಯ್ ಹಂಗೇನೆ. ಏನ್ ಅನ್ಕೋಬೇಡಮ್ಮಯ್ಯ, ಆ ತಿಮ್ಮಜ್ಜಿ ಒಂದಿಟ್ಟು ಹಂಗೇನೆ. ಹ್ಮ್ ಏನ್ ಅನ್ಕೋಬೇಡಮ್ಮ ಸೌಮ್ಯ, ಇರ್ಲಿ ಬಿಡತ್ತೆ, ನಾನು ಏನ್ ಅನ್ಕೊಂಬಲ್ಲ.
ಮತ್ತೆ ಮೊನ್ನೆ ಬಂದವಳು ನಿನ್ನ ತಂಗಿನೇ ಅಲ್ವೇನೆ? ನೀನೇ ಮನೆ ಮುಂದಿನ ಮದುವೆ ಮಾಡಿದಿ ಅಂತೆ, ನಿನ್ನ ಮಕ್ಕಳು ಬೇರೆ ಆಗಲ್ಲ ಅಂತ ಅಲ್ಲೇ.
ಏನ್ ತಿಮ್ಮಜ್ಜಿ, ನೀನು ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣು ಹುಡ್ಗಿನ ಹಂಗೆ ಕೇಳ್ತಿದ್ಯಾ? ಪಾಪ ಅವಳೇ ಮುಂದಿನ ಕಂಡು ಗಂಡಂಗೆ ಇನ್ನೊಂದ್ ಮದ್ವೆ ಮಾಡ್ಯಾಳೆ ಅಂದ್ರೆ ಏನ್ ಕಷ್ಟ ಬಂದಿರುತ್ತಂಬದಾದ್ರೂ ಅರ್ಥ ಮಾಡ್ಕೊಂಬದ್ ಬೇಡ್ವೆ? ಯಾರೇ ಆಗ್ಲಿ ಒಂದ್ ಹೆಣ್ಣು ಆ, ಗ- ತನ್ನ ಗಂಡಂಗೆ ಇನ್ನೊಬ್ಬಳ ಮದ್ವೆ ಮಾಡ್ತಾರೆ ಮುಂದಿನ್ಕೊಂಡಂದ್ರೆ ಅಲ್ಲಿ ಏನೋ ತೊಂದ್ರೆ ಇರುತ್ತೆ ಅಂತ ತಾನೆ. ಆ, ಅದನ್ನೇ ಎಲ್ಲ ಮುಖದ ಮೇಲೆ ಹೊಡ್ದಂಗೆ ಹಂಗೆ ಪಾಪ ಬೈತಿದ್ಯಾ ಅವಾಗಿಂದನ. ಆ ಹುಡ್ಗಿ ಒಳ್ಳೆ ಹುಡ್ಗಿ ಆಗೋತ್ತಿಗೆನೆ ಒಂದ್ ಮಾತು ಅಂದಂಗೆ ಸುಮ್ಮನೆ ನಿನ್ಕೊಂಡೈತೆ. ಆ ಮಕ್ಳಾಗಲ್ಲ ಅಂತ ಗೊತ್ತಿದ್ದೇನೆ ಅವಳು ಇನ್ನೊಂದ್ ಮದ್ವೆ ಮಾಡ್ಯಾಳೆ, ಅದ್ನೇನೆ ಏನ್ ಆಗಲೆಲ್ಲ ಹೇಳಿದ್ದನ್ನೇ ಹೇಳಿ ಪಾಪ ಹುಡ್ಗಿ ಮನ್ಸು ನೋಯಿಸ್ತೀಯ. ಹೋಗ್ಲಿ ಬಿಡತೆ, ನಾನೇನ್ ಬೇಜಾರ್ ಮಾಡ್ಕೊಳಲ್ಲ. ತಿಮ್ಮಜ್ಜಿ ಇರೋದನ್ನಷ್ಟೇ ಹೇಳಿದ್ದಲ್ವೇ? ಹ್ಞೂ ಅಜ್ಜಿ, ನಾನೇ ಮುಂದೆ ನಿನ್ಕೊಂಡು ನನ್ನ ಗಂಡಂಗೆ ಇನ್ನೊಂದು ಮದುವೆ ಮಾಡಿದ್ದೀನಿ. ಯಾಕಂದ್ರೆ ನನಗೆ ಇನ್ ಜೀವನದಾಗ ಮಕ್ಕಳೇ ಆಗಲ್ಲ ಅಂತ ಹೇಳಿದ್ರು, ಅದಕ್ಕೆ ನನ್ನಿಂದನ ಅವ್ರ ವಂಶ ಹಾಳಾಗೋದು ಬೇಡ ಅಂತ ಹೇಳಿ ಇನ್ನೊಂದು ಮದುವೆ ಮಾಡಿದೆ. ನನ್ನ ಗಂಡ ಅಲ್ಗೂನು ಬೇಡ ಅಂತಾನೆ ಹೇಳ್ದೆ ಕಣಜ್ಜಿ, ನಾನು ಮಕ್ಕಳನ್ನ ದತ್ತು ತಗೊಂತೀನಿ, ಇನ್ನೊಂದು ಮದುವೆ ಬೇಡ ಬೇಡ ಅಂತಾನ ಏನು ಹೇಳಿದ್ರು ಒಪ್ಕೊಂಬಿಲ್ಲ. ಆದರೆ ಎಲ್ಲರಿಗೂ ಇರುತ್ತಲ್ಲ ನಮ್ಮ ವಂಶಕ್ಕೊಂದು ನಮ್ಮ ರಕ್ತ ಆಗಿರ್ಬೇಕು ಅಂತ, ಹಂಗೇನೆ ನಮ್ಮ ಅತ್ತೆ ನಮ್ಮ ಮಾಮ ಆಸೆ ಪಡೋರು. ಅದಕ್ಕೆ ನನ್ನ ಜೀವನ ಏನಾದರೂ ಪರವಾಗಿಲ್ಲ ಅಂತ ಹೇಳಿ ನಾನೇ ಮುಂದೆ ನಿಂತ್ಕೊಂಡು ನನ್ನ ಗಂಡಂಗೆ ಗೊತ್ತಿರೋರ್ನ ಮದುವೆ ಮಾಡಿಸ್ದೆ. ಇದಾಗ ಏನಜ್ಜಿ ತಪ್ಪು? ಯಾರು ಮಾಡೋದು ತಪ್ಪು ಪ್ರಪಂಚದ ಮೇಲೆ ನಾನೇನ ಮಾಡಿದ್ನೇನಜ್ಜಿ? ನಾನು ನಾಲ್ಕು ಜನ ಸಂತೋಷವಾಗಿರ್ತಾರಂತ ಅನ್ಕೊಂಡೆ ಈ ಕೆಲಸ ಮಾಡಿದ್ದೀನಿ. ಅದಕ್ಕೆ ಈ ಥರ ನನಗೆ ಮುಖ ಕೊಡ್ದಂಗೆ ಮಾತಾಡ್ತಿದ್ಯಲ್ಲ ಅಜ್ಜಿ, ನನಗಂತೂ ತುಂಬ ಬೇಜಾರಾಯಿತು. ನಿಮ್ಮ ವಯಸ್ಸಿನಷ್ಟು ನೀನು ಅನ್ಭವದಷ್ಟು ವಯಸ್ಸು ನನಗಿಲ್ಲ, ಆದ್ರೂ ನೀನು ಇಷ್ಟು ದೊಡ್ಡಳಾಗಿ ಹಿಂಗೆಲ್ಲ ಮಾತಾಡೋದು ನನಗೆ ಯಾಕೋ ಸರಿ ಆಗಲಿಲ್ಲ ಕಣಜ್ಜಿ. ಅಜ್ಜಿ, ಎಲ್ಲ ಅನುಭವ ಇರೋ ನೀನೇನೆ ಒಂದು ಹೆಣ್ಣು ಹುಡುಗಿನ ಹಿಂಗೆಲ್ಲ ಅನ್ಬೋದೆ. ಪಾಪ ಎಷ್ಟು ಕಷ್ಟ ಮನ್ಸಾಗಿಕ್ಕೊಂಡು ಆ ಹುಡುಗಿ ಜೀವನ ಅನುಭವಿಸ್ತಿರ್ಬೇಕು. ಯಾರೇ ಆಗ್ಲೇ ಹೇಳು, ಇಂಥದ್ದೊಂದು ತ್ಯಾಗ ಮಾಡ್ಯಾರ ಅಂದ್ರೆ ಅದನ್ನ ಮೆಚ್ಕೋಬೇಕು. ಅದನ್ನ ಬಿಟ್ಟು ಆಡ್ಕೆಂತ ಕುತ್ಕೊಂಡಿದ್ಯಲ್ಲ ಪಾಪ ಹುಡುಗಿ ಮನ್ಸಿಗೆ ಏಟ್ ನೋವಾಗನ, ಏಟ್ ನೊಂದ್ಕೊಂಡು ನಿಂತಾಗ ಮಾತಾಡ್ತೇಳು. ತೆಗಿಯಮ್ಮ, ನೀನು ಹಿರಿಕಳಾಗಿ ಹಿಂಗೆಲ್ಲ ನಾ ಇನ್ನೊಬ್ಬರನ್ನ ಅನ್ಬಾರ್ದು. ಯಾಕ ಇವತ್ತು ನಿನ್ ಬುದ್ಧಿ ಸರಿಯಾಗ್ಲಿಲ್ಲ ಕಣಜ್ಜಿ ನನ್ಗೆ.
ಕಣಮ್ಮ ಸೌಮ್ಯ, ನಾನೇ ಎಲ್ಲರಿಗೂ ಬುದ್ಧಿವಾದ ಹೇಳ್ಬೇಕಾಗಿರೋ ಅಂತಳು, ನಾನೇ ನಿನ್ಗೆ ಹಿಂಗೆ ಅನ್ಬಾರ್ದಾಗಿತ್ತು ಕಣಮ್ಮ. ಏನೋ ನೀನು ಇಲ್ಲೇ ಇದ್ದಲ್ಲ, ಯೋಸ್ತಿನ ಕಿಲ್ಗೂ ನೋಡ್ತಿದ್ನಿ, ಇಲ್ಲೇ ಇದ್ದಂಗಿದ್ದಲ್ಲ, ಅದಕ್ಕೆ ಆತ ಓಡಾಡ್ತಾ ಬತ್ತಾನ ನೋಡ್ತಿದ್ದೆ, ಯಾಕೆ ಹುಡುಗಿ ಇಲ್ಲೇ ಸೇರ್ಕೊಂಡಳಲ್ಲ, ಗ ಗಂಡನ ಮನೆಗೆ ಹೋಗ್ದಂಗೆ ತವ್ರ ಮನೆಗೆ ಸೇರ್ಕೊಂಡಲ್ಲ ಅಂತನ ಅದಕ್ಕೇ ವಿಚಾರಿಸಿದ್ನಮ್ಮ ಅಷ್ಟೇನೆ. ಏನು ಅನ್ಕೋಬೇಡ ಬಿಡು. ನಾನೇ ನಿನ್ಗೆ ಇನ್ನೂ ಏನಮ್ಮ ನಿನ್ನ ಕಷ್ಟ ಅಂತ ಹೇಳಿ ನಿನಗೆ ಕಷ್ಟ ಕೇಳಿ ಒಂದಿಟ್ಟು ಸಮಾಧಾನ ಮಾಡಬೇಕಿತ್ತು, ನೊಂದು ಮನಸ್ಸಿಗೆ ನಿನ್ಗಿನ್ನೂ ಒಂದಿಟ್ಟು ಪೆಟ್ಟು ಕೊಟ್ಟ ಅಂತ ಮಾತುಗಳು ಆಡಿದೆ, ಏನು ಅನ್ಕೋಬೇಡ. ಆ ಒಂದಿಟ್ಟು ಮಾರುವ ಕಣಮ್ಮ, ಅವಾಗೇನೆ ಊರು ಹೋಗಂತೈತೆ, ಕಾಡ್ ಬಾ ಅಂತೈತೆ, ಎಲ್ಲರೂ ಅಕ್ಕಪಕ್ಕದವರೆಲ್ಲ ಕೂತ್ಕೊಂಡು ಮಾತಾಡ್ಕೊಂಬರು ಕಣೆ. ಆಗ ಆ ಸೊಂದೆಗೆಲ್ಲನ ನೆನ್ನೆ ಹೋಗಿದ್ನೇಳು ಅತ್ತಾಗೆ, ಅವರೆಲ್ಲರೂ ನಿನ್ನ ಬಗ್ಗೆನೇ ಕುತ್ಕೊಂಡು ಮಾತಾಡ್ತಿದ್ರು ಕಣಮ್ಮ, ಎಲ್ಲ ಹೆಂಗಸ್ರೆಲ್ಲನ ಅಲ್ಲೆಲ್ಲನ ಯಾತನ ಯಾತ ಬಿಡಿಸ್ತಿದ್ರು ಹೇಳು, ಅಲ್ಲಿಗೆ ಹೋಗಿದ್ದೆ. ಆವಾಗ ಕೂಕೊಂಡು ಎಲ್ಲರೂ ಹೆಂಗಸ್ರು ಯಾಕ ಸೌಮ್ಯ ಬಂದು ಗಂಡನ ಮನೆಗೆ ಹೋಗ್ದಂಗೆ ಇಲ್ಲೇ ತವ್ರ ಮನೆಗೆ ಸೇರ್ಕೊಂಡಳಂತೆ, ಅವಳಿಗೆ ಮಕ್ಕಳಾಗಲ್ಲಂತೆ, ಇನ್ನೊಂದು ಮದುವೆ ಮಾಡ್ಯಾಳಂತೆ, ಅದಕ್ಕೆ ಬಂದು ಇಲ್ಲಿ ಸೇರ್ಕೊಂಡಳೆ, ಇನ್ಮೇಲೆ ಇಲ್ಲೇ ಇರ್ತಾಳಂತೆ, ಗಂಡನ ಮನೆಗೆ ಹೋಗಲ್ವಂತೆ ಅಂತ ಏನೇನೋ ಮಾತಾಡ್ಕೆ ಮರು ಕಣಮ್ಮ. ಅದಕ್ಕೆ ಅದೆಲ್ಲ ಕೇಳಿ ನಾನು ಹಂಗಂದೆ ಅಷ್ಟೇನೆ. ಏನು ಅನ್ಕೋಬೇಡ ಕಣಮ್ಮ, ಈ ಅಜ್ಜಿಗೊಂದಿಟ್ಟು ಮಾರು ಕಾಯಿಲೆ ಅಂತ ಅನ್ಕೊಂಡು ಕ್ಷಮಿಸ್ಬಿಡಮ್ಮ ನನ್ನ.
ಅಯ್ಯಯ್ಯೋ, ಇಷ್ಟು ದೊಡ್ಡವ್ರು ನೀವು ನನ್ನನ್ನು ಕ್ಷಮಿಸಿ ಅನ್ನೋ ಮಾತು ಕೇಳಬಾರ್ದಜ್ಜಿ. ಹೋಗ್ಲಿ ಬಿಡಿ, ನಾಲಾರು ಅಂದ್ಕೊಂಡಿರೋ ಮಾತನ್ನ ನೀವು ನನ್ನ ಕಿವಿಗೆ ಹಾಕಿದ್ರ ಅಂಥವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ನಾನು. ಅಂಥವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಆಗಿದ್ರೆ ನಾನು ನನ್ನ ಗಂಡಂಗೆ ಇನ್ನೊಂದು ಮದುವೆನೇ ಮಾಡ್ತಿರ್ಲಿಲ್ಲ ಅಜ್ಜಿ. ಪರವಾಗಿಲ್ಲ ಬಿಡಿ. ಸರಿ ಅತ್ತೆ, ನಾನು ಅಪ್ಪ ಅಮ್ಮ ತಕ ಹೋಗಿ ಪಾ ಪಾಪಯ್ಯನ ಎತ್ಕೊಂಡ್ಬಂದು ಸ್ನಾನ ಮಾಡಿಸಿ ಅವನ್ನ ಮಲಗಿಸ್ಬೇಕು. ಆತಗೆ ಇಷ್ಟೊತ್ತಾದ್ರೂ ಬರಲಿಲ್ಲ ಅಂತ ನನ್ನ ಹುಡುಕ್ಕೊಂಬತ್ತಾರೆ. ನಾನು ಹೋಗ್ತೀನತ್ತೆ. ಮಾತೇಳು, ಉಂಡೋಗೆ ಅಂದ್ರೆ ಯಾವತ್ತು ಕರೆದ್ರು ಬರೋದೇ ಇಲ್ಲ, ಇವತ್ತು ಬತ್ನತೆ ನಾಳೆಗೆ ಬತ್ನತೆ ಅಂತೀಯ. ಉಂಡೋಗೆ ಒಂದಿನ, ಇನ್ನೊಂದು ಎರಡು ದಿನ ಇಲ್ಲೇ ಇರ್ತೀನಿ ಬಿಡತ್ತೆ, ಯಾವಾಗಾದ್ರೂ ಬರ್ತೀನಿ. ಪ್ರಿಯ ಮಾತೇಳು. ಏಳಜ್ಜೆ ತಿಮ್ಮಜ್ಜೆ ಇಂತವೆ ಪಾಪ ಅಂಬದು. ಆ ಹುಡುಗಿ ಪಾಪ ಯೋಟ್ ನೊಂದ್ಕೊಂಡು ಹೋತ್ ನೋಡು.
ನನ್ಗೇನೆ ಗೊತ್ತು, ಊರಾಗೆಲ್ಲ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ಕೊಂತಾರೆ ಕಣೆ. ಅದಕ್ಕೇನೆ ಹೆಂಗಂತ ಅಂದೆ ನಾನು. ಇಲ್ಲಾಂದ್ರೆ ನಾನು ಯಾಕೆ ಆ ಹುಡುಗಿ ಮನ್ಸನ್ನು ನೋಯ್ಸನಿ? ಅವ್ರವ್ರ ಸಂಸಾರದಗಳು ಕಷ್ಟ ಸುಖ ಅವ್ರಿಗೆ ಗೊತ್ತಿರ್ತವೆ, ಆಡ್ಕೆಮರ್ಗೆ ಏನು ಗೊತ್ತು? ಬಂದು ಯಾಕೆ ತವ್ರ ಮನೆಗೆ ಸೇರ್ಕೊಂಡಳೆ, ತವ್ರ ಮನೆಗೆ ಯಾಕೋ ಇಲ್ಲೇ ಬಿದ್ದವಳೆ ಹೋಗ್ದಂಗೆ ಎಷ್ಟು ದಿನ ಅಂತೂ ಗಂಡ ಇನ್ನೊಂದು ಮದುವೆ ಮಾಡಿರೋ ಹುಡುಗಿನೂ ಬಂದು ಬೇಡ್ಕೆಂತಿದ್ರಂತೆ ಇವಳ, ಬಾ ನಮ್ಮೂರ್ಗೆ ಹೋಗನ್ ಬಾ ನಮ್ಮೂರ್ಗೆ ಹೋಗೋಣ ಅಂತ. ಆದರೂ ಇವಳು ಹೋಗಲ್ಲ ಅಂತನ ಇಲ್ಲೇ ಬಂದು ತಿಕ್ಕಣಿ ಉಡೇಳೆ ಇಪ್ಪಟ್ಟು ಇಲ್ಲೇ ಇರ್ತಾಳೇನೋ ಅಂತ ಎಲ್ಲ ಮಾತಾಡ್ಕೊಂತಿದ್ರು ಕಣೆ. ಅದಕ್ಕೆ ನಾನು ಹಂಗೆ ಅಂದೆ, ಇಲ್ಲ ಅಂದ್ರೆ ನಾನು ಯಾಕೆ ಆ ಹುಡುಗಿ ನಂಬಕ್ಕೆ ಹೋಗನಿ?
ತಾತ ಹೋಗ್ಲಿ, ಇನ್ಮೇಲೆ ಹಂಗೆ ಅನ್ಬೇಡ. ಇಷ್ಟು ಆ, ಚಿಕ್ಕ ವಯಸ್ಸಾಗೇನೆ ಎಂಥ ಅನುಭವ ಹುಡುಗಿಗೆ ನೋಡಲ್ಲಿ. ನನ್ನಿಂದ ನಾಲ್ಾರು ತೊಂದರೆ ಪಡಬಾರ್ದು, ನಾವು ವಂಶ ಬೆಳಿಬೇಕು, ಅದಕ್ಕೆ ಅಂತಾನೆ ಇನ್ನೊಂದು ಮದುವೆ ಮಾಡ್ಸೈತೆ ಅಂತ ಒಳ್ಳೆ ಹುಡುಗಿನ ಅರ್ಥ ಮಾಡ್ಕೊಂಡಂಗೆ ಇನ್ನು ಯಾವತ್ತೂ ಈ ಥರ ಮನ್ಸು ನೋಯ್ಸ ಅಂತ ಮಾತಾಡ್ಬೇಡ. ಆ, ಊರಾಗೆಲ್ಲ ಅನ್ಕೊಂತಾರ ಅಂತ ನೀನು ಅಂದ್ರೆ ಅವ್ರಿಗೂ ನಿನ್ಗೂ ಏನು ಇದಿರ್ತೈತೆ ಹೇಳು. ಆ, ಪಾಪ ಮೂಕು ಕೊಡ್ದಂಗೆ ಮಾತಾಡ್ದೆ, ನನಗೆ ಅಯ್ಯೋ ಅನ್ನಿಸ್ತು. ಈ ಎಷ್ಟು ನೋವು ತಿನ್ಕೊಂಡು ಇಲ್ಲಿ ಇರ್ಬೋದು ಹೇಳು. ಇಲ್ಲ ಇದ್ದಾಳಂದ್ರೆ ಯಾವ್ದೋ ಒಂದು ಕಾರಣಕ್ಕೆ ಇಲ್ಲಿ ಇರ್ತಾಳೆ. ಅವಳಿಗೆ ಏನು ಕಮ್ಮಿ ಆಗೈತೆ ಇಲ್ಲಿ ಬಂದು ತವ್ರ ಮನೆ ಕಷ್ಟ ಪಟ್ಕೊಂಡಿರ್ಬೇಕು ಅಂಬೋದು. ಆದ್ರೂ ಇಲ್ಲ ಇದ್ದಾಳೆ ಅಂದ್ರೆ ಯಾವ್ದೋ ಒಂದು ಉದ್ದೇಶ ಇಕ್ಕೊಂಡು ಬಂದಿರ್ತಾಳೆ. ಅದು ಈಡೇರಿದ್ಮೇಲೆ ಅವಳಿಗೆ ಅವಳೇ ಹೋಗ್ತಾಳೆ. ಅವಳಿಗೇನು ಗಂಡನ ಮನೆಗೆ ಏನು ಕಮ್ಮಿ ಆಗೈತೆ ಏನು, ಬೇಕಾದೋಟೈತಿ. ಹೋಗಿ ನೋಡಿಲ್ವೇ ನಾವೇನೆಲ್ಲಾರು ಮದ್ವೆಗೆ ಹೋದಾಗ ಅಲ್ಲೇ ಕರ್ಕೊಂಡೋಗಿ ಎಲ್ಲ ಮದುವೆ ಮಾಡ್ಕೊಂಡಿರ ಅಂತಾರು. ಗನ್ವಾಗ ಇದಾರೆ ಪಾಪ ಅಂತ ಅದನ್ನೆಲ್ಲ ಬಿಟ್ಟು ಬಂದಿಲ್ಲ ಐತಂದ್ರೆ ಏನೋ ಒಂದು ಉದ್ದೇಶ ಇಕ್ಕೊಂಡು ಬಂದಿರ್ತಾಳೆ. ಅದು ಈಡೇರಿದ್ಮೇಲೆ ಹೋಗ್ತಾಳೆ. ಆದ್ರೂ ತವ್ರ ಮನೆಗೆ ಬಂದು ಸೇರ್ಕೊಂಡಳ ಅಂತ ಹಿಂಗೆಲ್ಲ ಆಡ್ಕೊಂಡಿದ್ ಯಾಕೋ ನನಗೆ ಸ್ವಲ್ಪ ಕಣಜ್ಜಿ. ನಾವೇ ಹೆಣ್ಮಕ್ಳಾಗಿ ಇನ್ನೊಂದು ಹೆಣ್ಮಕ್ಳು ಕಷ್ಟ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಹೆಂಗೆ ಹೇಳು?
ಬಿಡತ್ತ, ನಾಲ್ಾರು ಆಡ್ಕೊಂತಿದ್ರು ಅಂತ ನಾನು ಅದನ್ನೇ ಹುಡುಗಿ ಮುಂದೆ ಒಂದೇ ಅತ್ತ. ಬಿಡತ್ತ ಹೋಗ್ಲಿ ಪಾಟು, ಆ ಹುಡುಗಿನೇ ಹೇಳ್ತಲ್ಲ, ಇನ್ನು ಯಾಕೆ ಅಂದ್ಕೊಂಬನಿ.
ಸರಿ ಸರಿ ಅಮ್ಮ, ಇಂತ ಮಾತಾಡ್ತಾ ಕಡಲೆ ಸುಲಿಯದೆ ಮಾಡ್ತೆ ನಾನು. ಸುಲ್ದು ಒಂದು ಕೇರಿ ಬೀಜ ತಕೊಂಡು ಎತ್ತಿ ಕೆಂಪ್ನಿ.
ಅತ್ತೆ ಹೇಳು, ನಾನು ಸುಲ್ ಕೊಡ್ತೀನಿ, ಇನ್ನೇನು ಮಾಡ, ನನಗೂ ಇನ್ನೇನು ಆಗುತ್ತಿಲ್ಲ. ಕೂಕೊಂಡು ಸುಲ್ ಕೊಡ್ತೀನಿ, ಸುಳಿ ರಪ್ರಪ್ನ.